ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Autokannadiga. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಬೈಕ್ ಟ್ಯಾಕ್ಸಿ ಕುರಿತು. ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿದೆಯಲ್ಲ, ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ವಿಡಿಯೋ. ಇದನ್ನು ಮಿಸ್ ಮಾಡದೆ ನೋಡಿ, ನಿಮಗೆ A to Z ಗೊತ್ತಾಗುತ್ತೆ ಏನೇನಿದೆ, ಏನೇನಿಲ್ಲ, ಏನೇನಾಗಿದೆ ಅಂತ. ಕರ್ನಾಟಕ ಹೈಕೋರ್ಟ್ 6 ವಾರಗಳ ಒಳಗಡೆ ರಾಜ್ಯದಲ್ಲಿ ರ್ಯಾಪಿಡೋ ಇತರೆ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ಸ್ಥಗಿತಗೊಳಿಸಲು ಆದೇಶ ನೀಡಿದೆ. ಹಾಗೆ ಬೈಕ್ ಟ್ಯಾಕ್ಸಿ ಕಾರ್ಯಾಚರಣೆಗಳಿಗೆ ಅಗತ್ಯವಾದ ನಿಯಮ ಮತ್ತು ಮಾರ್ಗಸೂಚಿಗಳನ್ನು ರೂಪಿಸಲು ಕರ್ನಾಟಕ ಸರ್ಕಾರಕ್ಕೆ 3 ತಿಂಗಳ ಕಾಲಾವಕಾಶ ನೀಡಲಾಗಿದೆ. ಸೊ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬೇರೆ, ಪ್ರೈವೇಟ್ ಟ್ರಾನ್ಸ್ಪೋರ್ಟ್ ಬೇರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಯಾವ್ದಾವ್ದು ಬರುತ್ತಪ್ಪ ಅಂತಂದ್ರೆ ಬಸ್ಸು, ಕಾರು, ಆಟೋ. ಇದು ನನ್ನ ಗಾಡಿ ಎಲೆಕ್ಟ್ರಿಕ್ ಆಗಿರೋದ್ರಿಂದ ಗ್ರೀನ್ ಚಾರ್ಜ್ ಇದೆ. ಅಲ್ಲಿ ಹೋಗ್ತಾ ಇದೆ, ತೋರ್ಸಲ್ಲಿ. ಅಲ್ಲಿ ಆಟೋ ಹೋಗ್ತಾ ಇದೆ ನೋಡಿ, ಎಲ್ಲೋ ಬೋರ್ಡು. ಇಲ್ಲಿ ಕಾರ್ ನಿಂತಿದೆ ನೋಡಿ, ಇದು ಕೂಡ ಎಲ್ಲೋ ಬೋರ್ಡು. ಇದನ್ನ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಯೂಸ್ ಮಾಡ್ಬೋದು. ಅದೇ ರೀತಿ ಇದನ್ನ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಯೂಸ್ ಮಾಡೋ ಹಾಗಿಲ್ಲ. ಸೆಕ್ಷನ್ 93 1988 ಆಕ್ಟ್ ಪ್ರಕಾರ ನಾವು ಪ್ರೈವೇಟ್ ಗಾಡಿಗಳನ್ನು ಪಬ್ಲಿಕ್ ಯೂಸ್ಗೆ ಮಾಡಬಾರ್ದು. ಯಾವ ರೀತಿ ಅಂತಂದ್ರೆ ಬೈಕ್ ಟ್ಯಾಕ್ಸಿನ ಅದರಲ್ಲಿ ಮಾಡಬಾರ್ದು. ಮಾಡಿದ್ರೆ ಏನಾಗುತ್ತಪ್ಪ ಅಂತಂದ್ರೆ ಇದರಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಇವಾಗ ಬೇರೆ ಯಾರೋ ಒಬ್ರು ಪ್ಯಾಸೆಂಜರ್ ಬಂದು ಗಾಡೀಲಿ ಕೂತಿರ್ತಾರೆ, ನಾವು ಹೋಗ್ತಾ ಇರ್ತೀವಿ, ಆಕ್ಸಿಡೆಂಟ್ ಏನಾದರೂ ಆಯ್ತು ಅಂತಂದ್ರೆ ಈ ಗಾಡಿಯಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಇದು ಹೈಕೋರ್ಟ್ ತೀರ್ಪು ಕೂಡ ಇದೆ. ನಾನು ನಿಮ್ಗೆ ಅದರ ಸ್ಕ್ರೀನ್ ಶಾಟ್ ಅನ್ನ ಹಾಕಿರ್ತೀನಿ, ನೋಡ್ಕೊಳ್ಳಿ. ಏನಕ್ಕಪ್ಪ ಅಂತಂದ್ರೆ ಇವಾಗ ನಾವು ಗಾಡಿ ಓಡಿಸ್ತಾ ಯಾರಿಗಾದ್ರೂ ಲಿಫ್ಟ್ ಕೊಟ್ರು ಕೂತಿರುವಂತ ಪ್ಯಾಸೆಂಜರ್ಗೆ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಇದು ಇನ್ಶೂರೆನ್ಸ್ ಬಂದ್ಬಿಟ್ಟು ಬರೀ ವೈಟ್ ಬೋರ್ಡ್, ಈ ಗಾಡಿ ಯಾರ ಹೆಸರಲ್ಲಿರುತ್ತೋ ಅವರ ರಿಲೇಟಿವ್, ಅಂದ್ರೆ ಬ್ಲಡ್ ರಿಲೇಟಿವ್ ಆಗಿರ್ಬೇಕು, ಅಂಥವರಿಗೆ ಮಾತ್ರ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ಹೊರತು ಬೇರೆ ಯಾರೋ ಥರ್ಡ್ ಪಾರ್ಟಿ ಅಂದ್ರೆ ಬೇರೆ ಯಾರೋ ರೋಡಲ್ಲಿ ಸಿಕ್ಕಿರೋಂಥ ಒಬ್ಬ ವ್ಯಕ್ತಿನ ನಾವು ಕರ್ಕೊಂಡು ಹೋಗುವಾಗ ಆಕ್ಸಿಡೆಂಟ್ ಆದ್ರೆ ಅವರಿಗೆ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಅದೇ ರೀತಿ ಆಟೋ, ಕಾರು, ಬಸ್ಸು ಇದರಲ್ಲಿ ಕೂತಿರುವಂಥ ಪ್ಯಾಸೆಂಜರ್ಗೆ ಏನೇ ಆಕ್ಸಿಡೆಂಟ್ ಆದ್ರೂ ಕೂಡ ಅದರ ಸಂಪೂರ್ಣ ಜವಾಬ್ದಾರಿ ಇನ್ಶೂರೆನ್ಸ್ ಕಂಪನಿ ನೋಡ್ಕೊಳ್ಳುತ್ತೆ. ಯಾವ ರೀತಿ ಅಂತಂದ್ರೆ ಸರ್ಕಾರನೂ ಹೆಲ್ಪ್ ಮಾಡುತ್ತೆ. ಈ ಗಾಡೀಲಿ ಕೂತಾಗ ಯಾರಿಗಾದ್ರೂ ಆಕ್ಸಿಡೆಂಟ್ ಆದ್ರೆ ಅವರಿಗೆ ಸರ್ಕಾರದ ಕಡೆಯಿಂದ ಸೌಲಭ್ಯ ಸಿಗುತ್ತೆ, ಇನ್ಶೂರೆನ್ಸ್ ಕೂಡ ಕ್ಲೈಮ್ ಆಗುತ್ತೆ. ಸೊ ಅದೇ ರೀತಿ ನಾವು ಆಟೋಗಳಿಗೆ ಪ್ರತಿ ವರ್ಷ ಟ್ಯಾಕ್ಸು, ಇನ್ಶೂರೆನ್ಸು, FC ಎಲ್ಲಾನು ಮಾಡಿಸ್ತೀವಿ. ಆದರೆ ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ಆ ರೀತಿ ಇಲ್ಲ. ವೈಟ್ ಬೋರ್ಡ್ಗಳನ್ನು ತೊಗೊಂಡು ಬಂದ್ಬಿಟ್ಟು ಅದನ್ನು ಡ್ಯೂಟಿ ಮಾಡ್ತಾರೆ. ಆ ಗಾಡಿಗಳಿಗೆ ಇನ್ಶೂರೆನ್ಸ್ ಇರಲ್ಲ. ಹಾಗೆ 28 ರಾಜ್ಯದ ಬೈಕ್ಗಳೇನಿದಾವೆ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಸೇವೆನ ಕೊಡ್ತಾ ಇದ್ವು. ಇದರಿಂದ ಇದು ಒಂದು ಒಳ್ಳೆ ವಿಚಾರ, ಬೈಕ್ ಟ್ಯಾಕ್ಸಿ ಸ್ಟಾಪ್ ಆಗಿರೋದು. ಬಟ್ ಹೇಳೋಕ್ಕಾಗಲ್ಲ, 3 ತಿಂಗಳಲ್ಲಿ ಸರ್ಕಾರದ ನಿಯಮಗಳೊಂದಿಗೆ ವಾಪಸ್ ಬಂದೇ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಏನೇನಾಗುತ್ತೆ. ಅದೇ ರೀತಿ ಈ ನಮ್ಮ ಚಾಲಕರ ಪ್ರಯತ್ನದಿಂದ, ಚಾಲಕರ ಪ್ರತಿಫಲ ಏನಕ್ಕಪ್ಪ ಅಂತಂದರೆ ಚಾಲಕರ ಒಗ್ಗೂಡಿ ಪ್ರತಿಭಟನೆ ಮಾಡಿದ್ದರಿಂದನೇ ಈ ಬೈಕ್ ಟ್ಯಾಕ್ಸಿ ನಿಂತಿದೆ ಅಂತ ನಾನು ಹೇಳ್ತೀನಿ. ಇದರಲ್ಲಿ ತಮ್ಮ ತಮ್ಮ ಬೆಳೆಗಳನ್ನು ಬೇಯಿಸ್ಕೊಳ್ಳೋರು ತುಂಬ ಜನ ಇದ್ದಾರೆ. ನಾನು ಅದ್ರ ಬಗ್ಗೆ ಏನು ಮಾತಾಡಲ್ಲ, ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ. ಇದು ಚಾಲಕರ ಗೆಲುವು, ಆದರೆ ಪೂರ್ತಿ ಗೆಲುವು ಆಗಿಲ್ಲ. 3 ತಿಂಗಳೊಳಗಡೆ ಸರ್ಕಾರದ ಕಡೆಯಿಂದ ಏನೋ ಒಂದು ನಿರ್ಧಾರ ಬರೋದಿದೆ ಅಂತೆ. ಏನಪ್ಪ ಮತ್ತೆ ರ್ಯಾಪಿಡೋ ಬರ್ಬೋದೇನೋ ಗೊತ್ತಿಲ್ಲ. ಎಲ್ಲದಕ್ಕೂ ತಯಾರಾಗಿರಿ, ನಮ್ಮ ಚಾಲಕರು ಪ್ರತಿಯೊಂದಕ್ಕೂ ರೆಡಿಯಾಗಿರಿ. ಹೇಳೋಕ್ಕಾಗಲ್ಲ, ನಾಳೆ ದಿನ ಮತ್ತೆ ವಾಪಸ್ ಬಂದರೂ ಬಂತು.
ಬೈಕ್ ಟ್ಯಾಕ್ಸಿ ಸೇಫ್ ಅಲ್ಲ, ಲೀಗಲ್ ಅಲ್ಲ, ಅವ್ರಿಗಂತೂ ನಿಮ್ಮ ಲೈಫ್ ಬಗ್ಗೆ ಕೇರೇ ಇಲ್ಲ. ಸೊ ಹಾಗೆ ನಮ್ಮ ಆಟೋ ಚಾಲಕರು ಜಾಸ್ತಿ ಖುಷಿ ಆಗ್ಬೇಡಿ ಬೈಕ್ ಟ್ಯಾಕ್ಸಿ ಹೋಗಿದೆ ಅಂತ. ಬೈಕ್ ಟ್ಯಾಕ್ಸಿ ಹೋಗಿಲ್ಲ, ಬರೀ 6 ವಾರಗಳ ಕಾಲ ಸ್ಥಗಿತವಾಗಿದೆ. 3 ತಿಂಗಳಲ್ಲಿ ಸರಿಯಾದ ಕಾನೂನು ರೀತಿಯ ಚೌಕಟ್ಟಿನಲ್ಲಿ ವಾಪಸ್ ಬರುತ್ತೆ. ಇದನ್ನ ತುಂಬಾ ಜನ ನಾಯಕರು ಹೇಳ್ತಾ ಇಲ್ಲ. ಏನಕ್ಕಪ್ಪ ಅಂತಂದ್ರೆ ಅವ್ರಿಗೆ ಗೊತ್ತು, ಇವಾಗಲೇ ನಿಮಗೆ ಬ್ಯಾಡ್ ನ್ಯೂಸ್ ಕೊಡೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ನಾನು ಇರೋದನ್ನ ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ. 3 ತಿಂಗಳಲ್ಲಿ ಕಾನೂನಿನ ಚೌಕಟ್ಟಿನ ಒಳಗಡೆ ಬೈಕ್ ಟ್ಯಾಕ್ಸಿ ಮತ್ತೆ ಬರುತ್ತೆ. ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಕಾಂಟ್ರಾಕ್ಟ್ ಕ್ಯಾರೇಜ್ ಅನ್ನೋ ಪರ್ಮಿಟ್ ಕೂಡ ನೀಡ್ತಾ ಇದೆ. ಇದರಿಂದ ಏನಾಗುತ್ತಪ್ಪ ಅಂತಂದ್ರೆ ಗಾಡಿಗಳು ಎಲ್ಲೋ ಬೋರ್ಡ್ ಆಗಿ ರಿಟರ್ನ್ ಬರುತ್ತೆ, ಬೈಕ್ ಟ್ಯಾಕ್ಸಿ ಮತ್ತೆ ಬಂದೇ ಬರುತ್ತೆ. ಹಾಗೆ ನಮ್ಮ ಬೆಂಗಳೂರಿನ ಆಟೋ ಚಾಲಕರು ಇದನ್ನ ಶೋ ಪೀಸ್ ಆಗಿ ಇಟ್ಬಿಟ್ಟಿದ್ದೀರಾ. ಆಲ್ಮೋಸ್ಟ್ 80% ಚಾಲಕರು ಇದನ್ನ ಶೋ ಪೀಸ್ ಆಗಿ ನೋಡ್ತಾ ಇದ್ದಾರೆ, ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಹಾಗೆ ನಮ್ಮ ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಅವರೇ, ದಯವಿಟ್ಟು ಇದರ ಕಡೆ ಸ್ವಲ್ಪ ಗಮನ ಕೊಡಿ. ಎಲ್ಲೆಲ್ಲಿ ಇದನ್ನ ಹಾಕದೆ ಡ್ಯೂಟಿ ಮಾಡ್ತಾ ಇದ್ದಾರೋ ಅವರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ. ಏನಕ್ಕಂತಂದ್ರೆ ಇವರಿಂದಾಗಿ ಇದನ್ನ ಹಾಕದೇ ಇರೋದ್ರಿಂದಾಗಿ ತುಂಬಾ ಕಡೆ ಗಲಾಟೆಗಳಾಗ್ತಾ ಇದ್ದಾವೆ, ತುಂಬಾ ಕಡೆ ಆಟೋ ಚಾಲಕರ ನಡುವೆ ಹೊಡೆದಾಟಗಳಾಗ್ತಾ ಇದ್ದಾವೆ. ನನಗೆ ನನ್ನ ಮೇಲೇನೆ ಹಲ್ಲೆ ಆಗಕ್ ಆಯ್ತು ಇದೇ ವಿಚಾರವಾಗಿ. ಸೊ ನಾನು ಹೇಳೋದೇನಪ್ಪ ಅಂತಂದ್ರೆ ಇದನ್ನ ಶೋಪೀಸ್ ಆಗಿ ಇಡಕ್ ಹೋಗ್ಬೇಡಿ, ಇದನ್ನ ಬಳಕೆ ಮಾಡೋದ್ ಕಡೆ ಸ್ವಲ್ಪ ಗಮನ ಕೊಡಿ. ಹಾಗೆ ನಮ್ಮ ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಕಮಿಷನರ್ ಅವರು ಅನುಚೇತ್ ಸರ್ ಅವರೇ, ಸ್ವಲ್ಪ ಇದರ ಬಗ್ಗೆ ಅವೇರ್ನೆಸ್ ಮೂಡಿಸುವಂತ ಕಾರ್ಯಕ್ಕೆ ಒತ್ತು ಕೊಡಿ. ಇದು ಈ ರೀತಿ ಎಲ್ಲಾಗ್ತಾ ಇದೆ ಅಂತಂದ್ರೆ ಇಡೀ ಬೆಂಗಳೂರಿನ ಮೇನ್ ಮೇನ್ ಸ್ಟೇಷನ್ಗಳಲ್ಲಿ ಇದನ್ನ ಬಳಕೆ ಮಾಡ್ತಾ ಇಲ್ಲ. ಆದಷ್ಟು ನಗರದ ಎಲ್ಲಾ ಕಡೆ ಪ್ರೀಪೇಡ್ ಆಟೋಗಳನ್ನ, ಸೇವೆಗಳನ್ನ ಮುಂದುವರಿಸಿ ಅಂತ ಹೇಳ್ತೀನಿ. ಆರ್ಡರ್ ಕಾಪಿ ಪೇಜ್ ನಂಬರ್ 17 69 ಅನ್ನು ನಾನು ಹಾಕಿದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋದಿಂದ ಏನಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ.